ಜೇನಿನ ಮೌಲ್ಯವರ್ಧನೆಗೆ ಸಹಕಾರಿಯಾಗುವಂತಹ ನಿಟ್ಟಿನಲ್ಲಿ ರೈತ ಉತ್ಪಾದಕ ಸಂಘವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಕೃಷಿಕರಿಂದ ಕೃಷಿಕರಿಗಾಗಿ ಕೃಷಿಕರಿಗೋಸ್ಕರ ಆರಂಭಗೊಂಡ ಗ್ರಾಮಜನ್ಯ ಎನ್ನುವ ಕೃಷಿಕರ ಸಂಸ್ಥೆ ಇದೀಗ ದಕ್ಷಿಣ ಭಾರತದ ಏಕೈಕ ಜೇನು ಸಂಸ್ಕರಣಾ ಘಟಕವನ್ನ ಆರಂಭಿಸಲು ಸಜ್ಜಾಗಿದೆ. ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ತಿರುವಂತಹ ಈ ಘಟಕದಿಂದ ಜೇನು ಮತ್ತು ಹಲಸು ಕೃಷಿಕರಿಗೆ ಬಹಳಷ್ಟು ಪ್ರಯೋಜನವಾಗಲಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಮುಂಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿಂದಾರು ಎಂಬಲ್ಲಿ ಈ ಘಟಕ ಇನ್ನೇನು ಕೆಲವೇ ತಿಂಗಳೊಳಗೆ ಪ್ರಾರಂಭಗೊಳ್ಳಲಿದೆ. ಜೇನು ಬೆಳೆಗಾರರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಘಟಕವನ್ನ ಆರಂಭಿಸಲಾಗಿದ್ದು, ಕೇಂದ್ರ ಸರ್ಕಾರದ ಸಣ್ಣ ರೈತರ ಕೃಷಿ ವ್ಯವಹಾರಗಳ ಸಂಘಟನೆ ಸಹಕಾರದೊಂದಿಗೆ ನ್ಯಾಷನಲ್ ಬಿ ಬೋರ್ಡ್ ಮೂಲಕ ಸುಮಾರು ಎರಡು ಪಾಯಿಂಟ್ ಇಪ್ಪತ್ತ ಎರಡು ಕೋಟಿ ಅನುದಾನದೊಂದಿಗೆ ಈ ಘಟಕ ನಿರ್ಮಾಣಗೊಳ್ತಾ ಇದ್ದು, ಒಟ್ಟು ಐದು ಕೋಟಿಗೂ ಮಿಕ್ಕಿದ ಹಣವನ್ನ ಈ ಘಟಕ ತಯಾರಿಸುವುದಕ್ಕೋಸ್ಕರ ವಿನಿಯೋಗಿಸಲಾಗ್ತಾ ಇದೆ. ಪ್ರತಿದಿನ ಹದಿನೈದು ಟನ್ ಜೇನುಗಳ ಸಂಸ್ಕರಣೆ ಜೊತೆಗೆ ಸುಮಾರು ಮೂವತ್ತು ಟನ್ ಜೇನು ಸಂಗ್ರಹಿಸುವ ಶಿಥಿಲೀಕರಣ ವ್ಯವಸ್ಥೆ ಇಲ್ಲಿ ಇರಲಿದೆ. ಜೇನಿನ ಮೌಲ್ಯವರ್ಧನೆ ದೃಷ್ಟಿಯಲ್ಲಿ ಜೇನು ಮೇಣದ ಕ್ರೀಮ್, ಕ್ಯಾಂಡಲ್, ನೋವು ನಿವಾರಕ ಬಾಂಬ್ ಸೇರಿ ಇಪ್ಪತ್ತಕ್ಕೂ ಮಿಕ್ಕಿ ಉತ್ಪನ್ನಗಳ ಪ್ರಯೋಗ ಮತ್ತು ಅಭಿವೃದ್ಧಿಪಡಿಸಿರುವ ಗ್ರಾಮಜನ್ಯ ಸಂಸ್ಥೆ ಈ ಘಟಕದ ಮೂಲಕ ಇನ್ನಷ್ಟು ಕೃಷಿಕರನ್ನ ತಲುಪುವ ಪ್ರಯತ್ನದಲ್ಲಿದೆ. ಈ ಘಟಕವು ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಸೇರಿದಂತೆ ಸುಮಾರು ಐದು ಜಿಲ್ಲೆಯ ಜೇನು ಕೃಷಿಕರಿಗೆ ವರದಾನ ಆಗಲಿದೆ. ನಾಲ್ಕು ಕೋಟಿಗೂ ಮಿಕ್ಕಿ ಜೇನು ಪೆಟ್ಟಿಗೆಗಳ ಅಗತ್ಯವಿದೆ. ಇಲ್ಲಿ ಜೇನು ಸಂಸ್ಕರಣೆಯ ಜೊತೆಗೆ ಜೇನು ಮೇಣದ ಉತ್ಪನ್ನಗಳನ್ನು ತಯಾರಿಸುವ ಅತ್ಯಾಧುನಿಕ ಉಪಕರಣಗಳು ಹಾಗೂ ಉಚ್ಚ ಗುಣಮಟ್ಟದ ಪ್ರಯೋಗಾಲಯ ಸಹ ಲಭ್ಯವಿರಲಿದೆ. ಘಟಕದಲ್ಲಿ ಕೃಷಿಕರು ಮತ್ತು ಸದಸ್ಯರು ತಮ್ಮ ಜೇನಿನ ಸಂಸ್ಕರಣೆ ಮಾಡಿಕೊಳ್ಳುವುದು, ಗುಣಮಟ್ಟ ಪರೀಕ್ಷೆ, ಮಾರಾಟ ಇತ್ಯಾದಿಗಳಿಗೂ ಅವಕಾಶವನ್ನ ನೀಡಲಾಗುತ್ತದೆ. ಶೀತಲ ಘಟಕದಲ್ಲಿ ಹಲಸಿನ ಹಾಗೂ ಬಾಳೆಹಣ್ಣಿನ ಪಲ್ಪ್ ತಯಾರಿಸಿ ಶೇಖರಿಸುವುದು ಸೇರಿದಂತೆ ಮೌಲ್ಯವರ್ಧನೆ ಹಾಗೂ ಮಾರಾಟ ಸರಪಳಿಯಲ್ಲಿ ಸಂಸ್ಥೆಯು ಮಹತ್ತರ ಪಾತ್ರವನ್ನ ವಹಿಸಲಿದೆ. ಕಳೆದ ಎರಡು ವರ್ಷದಲ್ಲಿ ಸಂಸ್ಥೆಯು ಪ್ರಾಯೋಗಿಕವಾಗಿ ಕೃಷಿಕರಿಂದ ಹಲಸಿನಕಾಯಿ ಸಂಗ್ರಹಿಸಿ ಅದನ್ನು ಚಿಪ್ಸ್ ತಯಾರಿಕಾ ಸಂಸ್ಥೆಯ ಜೊತೆ ಒಡಂಬಡಿಕೆ ಮೂಲಕ ಸುಮಾರು ನಲವತ್ತು ಟನ್ ಮಾರಾಟ ಮಾಡಿದ್ದು, ಮುಂಬರುವ ದಿನದಲ್ಲಿ ಇದನ್ನ ಮುಂದುವರಿಯುವುದಲ್ಲದೆ ವಾರ್ಷಿಕ ನೂರು ಟನ್ ಗುರಿ ತಲುಪುವುದು ಹಾಗೂ ಎಲೆ ಹಲಸು, ಗುಜ್ಜೆ ಹಾಗೂ ಹಲಸಿನ ಹಣ್ಣಿನ ಮೌಲ್ಯವರ್ಧನೆಯತ್ತ ಗ್ರಾಮಜನ್ಯ ಸಂಸ್ಥೆ ಮುಖ ಮಾಡಿದೆ. ಭಾರತೀಯ ಕಿಸಾನ್ ಸಂಘದ ಸಹಕಾರದೊಂದಿಗೆ ಗ್ರಾಮಜನ್ಯ ಸಂಸ್ಥೆಯು ನಾಲ್ಕಾರು ಉತ್ತಮ ಮುಳ್ಳಿಲ್ಲದ ಬಿದಿರು ಜಾತಿಗಳನ್ನು ಗುರುತಿಸಿ ಗಿಡಗಳನ್ನು ಸರಬರಾಜು ಮಾಡಿರುವ ಗ್ರಾಮಜನ್ಯ ಸಂಸ್ಥೆ ಬಿದಿರು ಕೃಷಿಯಲ್ಲೂ ತಮ್ಮ ಸಾಮರ್ಥ್ಯವನ್ನು ತೋರಿಸುವ ಹಂತದಲ್ಲಿದೆ.
ಮಾಡ್ಬೋದು. ಮೂರು ಬ್ಯಾಚ್ ಅಂತೇಳಿ ಹದಿನೈದು ಟನ್ನಿನವರೆಗೆ ನಮಗೆ ಒಂದು ದಿವಸಕ್ಕೆ ಪ್ರೊಸೆಸ್ ಮಾಡೋ ಕೆಪಾಸಿಟಿ ಉಂಟು. ಈಗ ನಮ್ಮ ಪ್ರಯತ್ನ ಇರುವುದು ಹಾಗೆ, ಏನು ಅಂತ ಹೇಳಿದರೆ ಕನಿಷ್ಠ ದಿನದಿಂದ ದಿನಕ್ಕೆ ಒಂದು ಐದರಿಂದ ಹತ್ತು ಟನ್ನಷ್ಟು ಪ್ರೊಸೆಸ್ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಗುರಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಎಂಟುನೂರು ಸ್ಕ್ವೇರ್ ಫೀಟಲ್ಲಿ ನಮ್ಮದು ಈ ಶೀತಲೀಕೃತ ಶೀತಲೀಕೃತ ಘಟಕ ಬರ್ತಾ ಇದೆ. ಇದರಲ್ಲಿ ಸುಮಾರು ಒಂದು ಮೂವತ್ತು ಟನ್ ಕೆಪಾಸಿಟಿ ಇರ್ತದೆ. ಉದ್ದೇಶಗಳು ವಿವಿಧ ಉದ್ದೇಶಗಳು. ಒಂದನೇದಾಗಿ ಹೇಗೆ ಅಂತ ಹೇಳಿದರೆ, ಕೃಷಿಕರಿಗೆ ಅವರು ಬೆಳೆದಂಥ ಕೆಲವಷ್ಟು ವಸ್ತುಗಳನ್ನು ದಾಸ್ತಾನಿಗೆ ಅವಕಾಶ ಕೊಡುವಂಥ ಒಂದು ಉದ್ದೇಶ ಇದೆ. ಅದಲ್ಲದೆ ನಾವು ಖರೀದಿ ಮಾಡಿದ ಜೇನನ್ನು ಈಗ ಏನಾಗ್ತದೆ ಅಂತ ಹೇಳಿದರೆ, ಸೀಸನಲ್ಲಿ ನಾವು ಹೆಚ್ಚು ಜೇನು ಲಭ್ಯತೆ ಇರ್ತದೆ. ಆ ದಿವಸ ನಮಗೆ ಪ್ರೊಸೆಸ್ ಮಾಡಲಿಕ್ಕೆ ಆಗದೇ ಇರ್ಬೋದು. ಒಂದು ಸ್ವಲ್ಪ ದಿವಸ ಇಟ್ಟರೆ ಅದು ಫರ್ಮೆಂಟ್ ಆಗ್ತದೆ, ಹುಳಿ ಬರ್ತದೆ. ಅದಕ್ಕೆ ಬೇಕಾ ಅದನ್ನು ಅದರಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಕೂಡ ಉಂಟು. ಇದಲ್ಲದೆ ನಾವು ಕಳೆದ ಒಂದು ಎರಡು ವರ್ಷದಿಂದ ಹಲಸಿನಲ್ಲಿ ಹಲಸಿನ ಮೌಲ್ಯವರ್ಧನೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಈಗ ನಮಗೆ ಹಲಸಿನ ಹಣ್ಣಿನ ಪಲ್ಪಿಗೆ ಸ್ವಲ್ಪ ಬೇಡಿಕೆ ಬರ್ತಾ ಉಂಟು. ಒಂದಷ್ಟು ಜನ ಈಗಾಗಲೇ ನಮಗೆ ಪ್ರೀ ಬುಕ್ಕಿಂಗ್ ಕೂಡ ಮಾಡಿದ್ದಾರೆ, ನಮಗೆ ಒಂದಿಷ್ಟು ಬೇಕು ಅಂತ ಹೇಳುವಂಥ ಪ್ರೀ ಬುಕ್ಕಿಂಗ್ ಕೂಡ ಮಾಡಿದ್ದಾರೆ. ಹಾಗಾಗಿ ಈಗ ಹಲಸಿನ ಹಣ್ಣು ಹೇಳುವಂಥದ್ದು ನಮಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಾತ್ರ ಸಿಗ್ತದೆ ಸೀಸನ್. ಆ ಸೀಸನಲ್ಲಿ ನಾವು ಅದನ್ನು ಪಲ್ಪ ಮಾಡಿ ನಮ್ಮ ಕೋಲ್ಡ್ ಸ್ಟೋರೇಜಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಬಗ್ಗೆ ಕೂಡ ಮಾಡ್ತಾ ಇದ್ದೇವೆ.
ಅಂದರೆ ಇದು ಸಂಪೂರ್ಣ ಕೃಷಿಕನಿಗೋಸ್ಕರ ಮಾಡಿದಂಥ
ಹೇಗೆ ಅಂತ ಹೇಳಿದರೆ, ರೈತ ಉತ್ಪಾದಕ ಕಂಪನಿ ಅಂದರೆ ರೈತರೇ ಕೃಷಿಕರೇ ಸೇರಿ ಕೃಷಿಕರು ಮಾತ್ರ ಇದರಲ್ಲಿ ಶೇರ್ ಹೋಲ್ಡರ್ ಆಗ್ಬೋದು. ಹಾಗೆ ಕೃಷಿಕರೇ ಸೇರಿ ಕಟ್ಟುವಂಥ ಒಂದು ಸಂಸ್ಥೆ, ಕೃಷಿಗಾಗಿ ಕೃಷಿಕರಿಗಾಗಿ ಕೃಷಿಗಾಗಿ ಮಾತ್ರ ಇರುವಂಥ ಒಂದು ಸಂಸ್ಥೆ ಖಂಡಿತ.
ಇದು ಗ್ರಾಮಜಾನ್ಯ ರೈತ ಉತ್ಪಾದಕ ಸಂಸ್ಥೆಯ ಮೂಲಕ ನಿರ್ಮಾಣ ಆಗ್ತಾ ಇರುವಂತಹ ದಕ್ಷಿಣ ಭಾರತದ ಒಂದು ಅತಿ ದೊಡ್ಡ ಜೇನು ಸಂಸ್ಕರಣಾ ಘಟಕ. ದಿನಕ್ಕೆ ಸುಮಾರು ಐದರಿಂದ ಹತ್ತು ಟನ್ ಜೇನು ಸಂಸ್ಕರಣೆ ಮಾಡುವಂತಹ ಸಾಮರ್ಥ್ಯ ಇದರಲ್ಲಿ ಉಂಟು. ಇದರೊಟ್ಟಿಗೆ ಆಟೋಮೆಟಿಕ್ ಆಗಿ ಜೇನು ಪ್ಯಾಕಿಂಗ್ ಆಗುವಂಥ ವ್ಯವಸ್ಥೆ ಉಂಟು. ಅದರೊಟ್ಟಿಗೆ ಜೇನು ಮೇಣದಿಂದ ಮೌಲ್ಯವರ್ಧಿತ ಉತ್ಪನ್ನಗಳಾದಂತಹ moisturiser cream, lip balm, body lotion, ಬೇರೆ ಪೇಯ್ನ್ ರಿಲೀಫ್ ಕ್ರೀಮ್ಗಳು ಈ ಥರದ್ದನ್ನೆಲ್ಲ ಮಾಡುವಂಥ ವ್ಯವಸ್ಥೆ ಇಲ್ಲಿ ಉಂಟು. ಒಟ್ಟಿಗೆ ಜೇನು ಸಂಗ್ರಹ ಮಾಡಿ ಇಟ್ಟುವುದಕ್ಕೋಸ್ಕರ ಶೈತ್ಯಾಗಾರದ ವ್ಯವಸ್ಥೆ ಉಂಟು. ಸುಮಾರೊಂದು ಮೂವತ್ತು ಟನ್ ಕೆಪಾಸಿಟಿಯ ಕೋಲ್ಡ್ ಸ್ಟೋರೇಜು ಇದೇ ಯೂನಿಟಿನ ಒಳಗೆ ಉಂಟು. ಒಟ್ಟಿಗೆ ಜೇನಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಪ್ರಯೋಗಶಾಲೆಯ ವ್ಯವಸ್ಥೆ ಸಹ ಉಂಟು. ಎಫ್ ಎಸ್ ಎಸ್ ಐ ಸ್ಟ್ಯಾಂಡರ್ಡ್ಸಿನ ಪ್ರಕಾರ ಹೇಗಿರಬೇಕು ಆ ಮಟ್ಟದ ಒಂದು ಪ್ರಯೋಗಾಲಯದ ವ್ಯವಸ್ಥೆ ಕೂಡ ಇದರೊಟ್ಟಿಗೆ ಉಂಟು. ಇದರಿಂದ ಸುಮಾರು ನಾವು ದಕ್ಷಿಣ ಕನ್ನಡದ ಸುತ್ತಮುತ್ತಲಿನ ಒಂದು ಎಂಟು ಜಿಲ್ಲೆಯ ಕೃಷಿಕರಿಗೆ ಇದರಿಂದ ಉಪಯೋಗ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಅಂದರೆ.